ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಈ ಎರಡೂ ಇಲಾಖೆ ಅಡಿನಲ್ಲಿ ಅರಿವನ್ನು ಮೂಡಿಸ್ತೇವೆ ನಮ್ಮ ಜನಸಮುದಾಯಕ್ಕೆ. ಮತ್ತು ನಂತರ ನಾವು ಅವರಿಗೆ ನೀಡಬೇಕಾದ ಆಹಾರ ಪದ್ಧತಿಗಳನ್ನು ಎಲ್ಲಿ ಅಂತ ಹೇಳಿದ್ರೆ, ಒಂದು ಪ್ರಮುಖವಾಗಿ ಅಂಗನವಾಡಿ ಕೇಂದ್ರಗಳಲ್ಲಿ ರಾಜ್ಯದಾದ್ಯಂತ ಬೇಕಿರತಕ್ಕಂತಹ ಟೇಕ್ ಹೋಮ್ ರೇಷನ್ನು ಮತ್ತು ನ್ಯೂಟ್ರಿಷನಲ್ ಕಿಟ್ಸು ಇದನ್ನು ನಾವು ಅಲ್ಲಿ ಕೊಡ್ತೇವೆ. ಮತ್ತು ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಉಪಕೇಂದ್ರಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಇಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೇವೆ. ಫಾರ್ ಎಕ್ಸಾಂಪಲ್ ಅಂದರೆ ಐರನ್ ಮತ್ತು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಗಳು, ಮತ್ತು ಡಿವರ್ಮಿಂಗ್ಗೆ ಆಲ್ ಆಲ್ಬೆಂಡಜಾಲ್ ಟ್ಯಾಬ್ಲೆಟ್ಗಳು, ಮತ್ತು ಕ್ಯಾಲ್ಶಿಯಂ ಮಾತ್ರೆಗಳು ಗರ್ಭಿಣಿಗೆ ಬಹಳ ಪ್ರಮುಖವಾಗಿ ಮತ್ತು ಬಾಣಂತಿಯರಿಗೆ ಬೇಕಿರ್ತಕ್ಕಂಥ ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಅಂತೇಳಿದ್ರೆ ಅದು ಕ್ಯಾಲ್ಶಿಯಂ ಮಾತ್ರೆಗಳು. ಇದೆಲ್ಲ ನಾವು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ನಾವು ನಮ್ಮ ಮುಂಚೂಣಿ ಕಾರ್ಯಕರ್ತರಾದ ಆಶಾ ಕಾರ್ಯಕರ್ತೆಯರು ಮತ್ತು ನಮ್ಮ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರು ಇವರ ಮೂಲಕ ನಾವು ಈ ಒಂದು ಮಾತ್ರೆಗಳನ್ನು ವಿತರಿಸ್ತೇವೆ.